Nirmala Sitharaman ಅವರು ಕರ್ನಾಟಕದಿಂದ ರಾಜ್ಯಸಭೆಗೆ ಹೋಗಿರೋರು, ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರೋರು. ಅವರಿಂದ ನಿರೀಕ್ಷೆ ಮಾಡ್ಕೊಂಡಿದ್ದೋ ನಾವು, ಕರ್ನಾಟಕಕ್ಕೆ ನ್ಯಾಯ ಒದಗಿಸ್ಕೊಡ್ತಾರೆ, ಕರ್ನಾಟಕದ ಹಿತ ಕಾಪಾಡ್ತಾರೆ ಅಂಥೇಳಿ ನಿರೀಕ್ಷೆ ಇಟ್ಕೊಂಡಿದ್ದು. ಆದರೆ ಕರ್ನಾಟಕಕ್ಕೆ ಭಾಳ ನಿರಾಸೆ ಮಾಡಿದ್ದಾರೆ. ಕರ್ನಾಟಕದ ಜನರಿಗೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಆಮೇಲೆ ಬಜೆಟ್ನಲ್ಲಿ ಪೆರಿಫೆರಲ್ ರಿಂಗ್ ರೋಡ್ಗೆ ಮತ್ತು water bodies ಡೆವಲಪ್ಮೆಂಟಿಗೆ ಆರು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿದರು, ಅದನ್ನು ಕೂಡ ಕೊಡಲಿಲ್ಲ.
Water six thousand
ವಿಪತ್ತು ಪರಿಹಾರ ಹೆಚ್ಚು ಮಾಡಬೇಕು ಅಂತ ಕೇಳಿದ್ದು, ಅದನ್ನು ಕೊಟ್ಟಿಲ್ಲ.
Bhadra
ಆಮೇಲೆ ಅಪ್ಪರ್ ಭದ್ರಕ್ಕೆ ಅವರೇ ಬಜೆಟ್ನಲ್ಲಿ ಘೋಷಣೆ ಮಾಡಿದರು ಐದು ಸಾವಿರದ ಮುನ್ನೂರು ಕೋಟಿ, ಅದು ಕೊಡಲಿಲ್ಲ, ಅದು ಕೊಡಬೇಕು ಅಂತ ಹೇಳ್ ಕೇಳ್ಕೊಂಡಿದ್ದು ನಾವು.
grant
ಆಮೇಲೆ ವಸತಿ ಯೋಜನೆಗಳಿಗೆ, ನಗರ ವಸತಿ ಯೋಜನೆಗಳಿಗೆ ಒಂದೂವರೆ ಲಕ್ಷದಿಂದ ಐದು ಲಕ್ಷ ರೂಪಾಯಿ ಮಾಡಬೇಕು ಅಂತ ಹೇಳಿದ್ದು. ಗ್ರಾಮೀಣ ವಸತಿಗಳಿಗೆ ಒಂದು ಪಾಯಿಂಟ್ ಎರಡರಿಂದ ಮೂರು ಲಕ್ಷ ಮಾಡಬೇಕು ಅಂತ ಕೇಳ್ಕೊಂಡಿದ್ದು, ಅದನ್ನು ಕೊಡಲಿಲ್ಲ. ಆಮೇಲೆ ಕಲ್ಯಾಣ ಕರ್ನಾಟಕಕ್ಕೆ ನಾವು ಈ ವರ್ಷ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೀವಿ.
ಐದು ಸಾವಿರ ಐದು ಸಾವಿರ
ತ್ರೀ ಸೆವೆಂಟಿ ಒನ್ ಜೆ ಅದರ ಪ್ರಕಾರ ವಿಶೇಷ ಅನುದಾನ ನಾವು ಐದು ಸಾವಿರ ಕೋಟಿ ಕೊಟ್ಟಿದ್ದೀವಿ. ಅದಕ್ಕೆ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡಿ ಅಂತ ಹೇಳಿದ್ದು ನಾವು backward area ಡೆವಲಪ್ಮೆಂಟಿಗೆ,
backward area development development ಒಂದು ಇದು ಸ್ಕೀಮ್ ಇದೆ ಸರ್. ಗೌರ್ಮೆಂಟ್
ಅದನ್ನು ಕೂಡ ಕೊಡಲಿಲ್ಲ. ಸೊ ಅಪ್ಪರ್ ಭದ್ರದ್ದು ಕೂಡ ಕೊಡಲಿಲ್ಲ. ಒಟ್ಟಾರೆಯಾಗಿ ಕರ್ನಾಟಕಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಚೊಂಬು ಕೊಟ್ಟಿದ್ದಾರೆ.
ಮಲ್ತಾಯಿ ಮಲ್ತಾಯಿ.
ನಿರ್ಮಲಾ ಸೀತಾರಾಮನ್ ಬಗ್ಗೆ ಬಹಳ ಅಭಿಮಾನ ಇತ್ತು. ಅವರು ಅವರು ಕರ್ನಾಟಕಕ್ಕೆ ರಕ್ಷಣೆ ಮಾಡ್ತಾರೆ, ಹಣ ಕೊಡ್ತಾರೆ, ಅನೇಕ ಯೋಜನೆಗಳಿಗೆ ಯಾವ್ದಾದ್ರು ಪೆಂಡಿಂಗ್ ಇತ್ತು ಅದಕ್ಕೆಲ್ಲ ಕೊಡ್ತಾರೆ ಅಂತೇಳಿ ಇತ್ತು. ಅವರು ಗಮನ ಸೆಳೀಲಿಲ್ಲ. ಏನಿದ್ರು ಅವ್ರ ಸರ್ಕಾರ ಉಳಿಸ್ಕೊಳ್ಳೋಕೆ ಬಿಹಾರ, ಆಂಧ್ರ ಪ್ರದೇಶ್ ಅವರು ಮಾತ್ರ ಗಮನಿಸಿದ್ದಾರೆ. ಅವರು ಬಿಹಾರ ಮತ್ತು ಆಂಧ್ರ ಪ್ರದೇಶ್ ಮಾತ್ರ ಗಮನಿಸಿದ್ದಾರೆ. ನಮ್ಮ ಬೇರೆ ರಾಜ್ಯಗಳಿಗೆ ಅವರು ಗಮನಿಸಿಲ್ಲ. ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಇರುವಂತ ರಾಜ್ಯಗಳಿಗೆ, ಇಂಡಿಯಾ ಇರುವಂತ ರಾಜ್ಯಗಳಿಗೆ ಯಾವ ತರದ ಗಮನನೂ ಇಲ್ಲ. ಬಹಳ ತಾರತಮ್ಯ ಇದೆ. ಇದು ಬಹಳ ಖಂಡನೀಯ. ಇದ್ರ ಬಗ್ಗೆ ಡೀಟೇಲ್ ಆದ್ಮೇಲೆ ತಿರ್ಗಾ ಮತ್ತೆ ನಿಮ್ಮ ಹತ್ರ ನಾವು ಮಾತಾಡ್ತೀವಿ.
ಮೋದಿ ಸರ್ಕಾರದ ಹತ್ತು ವರ್ಷದ ಆರ್ಥಿಕತೆಯ ಸುಧಾರಣೆ, ಇಡೀ ವಿಶ್ವದಲ್ಲಿಯೇ ಭಾರತ ಅತಿ ವೇಗದಲ್ಲಿ ಬೆಳೀತಿರುವಂಥ ಒಂದು ರಾಷ್ಟ್ರ, ಹಣದುಬ್ಬರವನ್ನು ಸೀಮಿತಗೊಳಿಸಿರುವಂಥದ್ದು ಮತ್ತು ಹೆಚ್ಚು ಜನರಿಗೆ ಕೈಗೆ ಕೆಲಸ ಕೊಡುವಂಥ ಒಂದು ಕಲ್ಪನೆ ಇಟ್ಕೊಂಡು ಹತ್ತು ವರ್ಷ ಏನು ಕೆಲಸ ಮಾಡಿದೆ, ಅದನ್ನು ವಿಕಸಿತ ಭಾರತ ಮಾಡುವ ಸಲುವಾಗಿ ಆ ಒಂದು ಹತ್ತು ವರ್ಷದ ಒಂದು ಫಲವನ್ನು ಬರುವಂಥ ದಿನಗಳಲ್ಲಿ ಮುಂದುವರ್ಸ್ಕೊಂಡು ಹೋಗಬೇಕು ಮತ್ತು ಇನ್ನು ಹೆಚ್ಚಿಗೆ ಮಾಡಿಸ್ಬೇಕನ್ನೋ ಸಲುವಾಗಿ ಅಭಿವೃದ್ಧಿ ಪರವಾಗಿರುವಂಥ ಒಂದು ಬಜೆಟ್.
ಮುಂದೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಳಗೊಂಡಂತೆ ರಾಜ್ಯದ ಎಲ್ಲ ಮಂತ್ರಿಗಳು, ಶಾಸಕ ಮಿತ್ರರು ಸೇರಿ ಇಡಿಯ ದಬ್ಬಾಳಿಕೆ ಅಂತ ಹೇಳಿ ಯಾರೋ ಒಬ್ಬ ಎಮ್ ಡಿ ಅವನೇ ಅವನ ಅಧಿಕಾರಿ, ಅವನು ಸರ್ಕಾರ ಹೇಳಿದ್ರೆ ಸೈನ್ ಹಾಕಿ ಕೊಟ್ಟಿರ್ತಾನೆ, ಎಫ್ ಐ ಆರ್ ಹಾಕ್ತವನೆ. ಇದು ಸರ್ಕಾರದಿಂದ ದುರುದ್ದೇಶದಿಂದ ಹಾಕಿರ್ತಕ್ಕಂಥ ಎಫ್ ಐ ಆರ್ ಅನ್ನೋದಕ್ಕೆ ಈ ಸರ್ಕಾರ ಎಷ್ಟು ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ಇರ್ತಕ್ಕಂಥ ಸರ್ಕಾರ ಇದು ಅನ್ನೋದಕ್ಕೆ ನಂದೇ ಒಂದು ಎಕ್ಸಾಂಪಲ್ ಇದೆ. ಈ ಸರ್ಕಾರಕ್ಕೆ ಯಾವ ನೈತಿಕತೆಯನ್ನು ಇಟ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಾ ಇವತ್ತು ಇಡಿಯ ಮುಖಾಂತರ ಅವ್ರಿಗೇನೋ ತೊಂದರೆ ಕೊಡ್ಲಿಕ್ಕೆ ಹೊರಟಿದ್ದಾರೆ ಅಂತೇಳಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನಾನು ರಾಜ್ಯದ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿ ಕೇಳಲಿಕ್ಕೆ ಬಯಸ್ತೀನಿ. ಪಾಪ ಮಂತ್ರಿಗಳು ಭಾಳ ಜನ ಹೇಳಿಕೆ ಕೊಡ್ತಿದ್ದು ಗಮನಿಸಿದ್ದೇನೆ. ಭಾಳ ಜನ ಮಂತ್ರಿಗಳು ಅವ್ರಿಗೂ ಹೇಳಲಿಕ್ಕೆ ಬಯಸಿ ನಾಲ್ಕು ಜನ ಮಂತ್ರಿಗಳು ಪಾಪ ತರಾತುರಿಯಲ್ಲಿ ಹೇಳಿಕೆ ಕೊಟ್ಟಿದ್ದು ನೋಡಿದೆ ಈ ಒಂದು ವಿಷಯಗಳ ಬಗ್ಗೆ. ಈಗಾಗಲೇ ಇವರು ಮಾಡಿರ್ತಕ್ಕಂಥ ಅಕ್ರಮಗಳನ್ನು ಮುಚ್ಕೊಳ್ಳಿಕ್ಕೆ ಈ ರೀತಿಯ ಸಬೂಬುಗಳ ಮುಖಾಂತರ ಏನು ಹೊರಟಿದ್ದಾರೆ, ಹೆದರಿಸಿ ನಾವೇನೋ ನಿಲ್ಲಿಸ್ಬಿಡ್ತೀವಿ ಇಡಿ ತನಿಖೆ ಅಂತೇಳಿ. ಇಡಿ ತನಿಖೆ ಯಾವಾಗ ಪ್ರಾರಂಭ ಮಾಡ್ತಾರೆ? ಇಡಿ ತನಿಖೆ ಮನಿ ಲಾಂಡ್ರಿಂಗ್ ಪ್ರೋಸೆಸ್ನಲ್ಲಿ ಮೇಲ್ನೋಟಕ್ಕೆ ಸಾಕ್ಷಿಗಳು ಕಂಡು ಬಂದಾಗ ಮನಿ ಲಾಂಡ್ರಿಂಗ್ನ ವಿಷಯಕ್ಕೆ ಸಂಬಂಧಪಟ್ಟಾಗೆ ತನಿಖೆ ನಡೆಸ್ತಕ್ಕಂಥ ಅಧಿಕಾರ ಇರೋದು ಎಸ್ ಐ ಟಿಗಲ್ಲ. ಮನಿ ಲಾಂಡ್ರಿಂಗ್ ವಿಷಯದಲ್ಲಿ ತನಿಖೆ ನಡೆಸಲಿಕ್ಕೆ ಅವಕಾಶ ಇರೋದು ಒಂದೇ ಒಂದು ಸಂಸ್ಥೆ, ಇ ಡಿ.
ಇ ಡಿಯಿಂದ ಇವತ್ತು ತನಿಖೆ ಆಗಬೇಕು ಮನಿ ಲ್ಯಾಂಡ್ರಿಂಗ್ ಆಗಿರ್ತಕ್ಕಂಥ ವಿಷಯದಲ್ಲಿ. ಅದಕ್ಕೆ ಇವ್ರಿಗೆ ಯಾಕೆ ಗಾಬರಿ? ಮನಿ ಲ್ಯಾಂಡ್ರಿಂಗ್ನ ವಿಷಯದಲ್ಲಿ ಏನು ನಡೆದಿರ್ತಕ್ಕಂಥ ಜಗಜ್ಜಾಹಿರ. ಇಲ್ಲಿ ಬ್ಯಾಂಕ್ಗಳಿಂದ ಸುಳ್ಳು ನಾಲ್ಕು ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡ್ಕೊಂಡು ತೊಂಬತ್ನಾಲ್ಕು ಕೋಟಿ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ಇಲ್ಲ ಅಕ್ರಮ ಆಗಿರೋದು ನಿಜ ಅಂತ ಅವರೇ ಒಪ್ಕೋತಾ ಇದ್ದಾರೆ. ಈ ದುಡ್ಡು ಅಲ್ಲಲ್ಲಿ ಎಲ್ಲೆಲ್ಲಿ ಹೋಗಿದೆ, ಈ ಒಂದು ಮನಿ ಲ್ಯಾಂಡ್ರಿಂಗ್ ಬಗ್ಗೆ ತನಿಖೆ ಮಾಡ್ತಕ್ಕಂಥ ಅಧಿಕಾರ ಇರೋದು ಇಡಿಗೆ ಅಂತಕ್ಕಂಥ ಕನಿಷ್ಠ ತಿಳುವಳಿಕೆನೂ ಇಲ್ಲದೆ ಇದ್ದರೆ ಇವ್ರಿಗೆ ಏನಾಗಿದೆ ಅಂತ ಹೇಳಿ.
ಈ ವರ್ಷದ ಬಜೆಟ್ ಮೊನ್ನೆ ಮಿಸಸ್ ನಿರ್ಮಲಾ ಸೀತಾರಾಮನ್ ಇವತ್ತು ಏನು ಪ್ರೆಸೆಂಟ್ ಸೆಂಟ್ರಲ್ ಬಜೆಟ್ ಮೊನ್ನೆ ಮಾಡಿದ್ದಾರೆ, ಇದು F K C C I ಸ್ವಾಗತಿಸ್ತದೆ. ಯಾಕಂದರೆ ಬಹಳಷ್ಟು ಒತ್ತು ಯುವಕರಿಗೆ ತರಬೇತಿ, ಮಧ್ಯ ಮತ್ತು ಸಣ್ಣ ಕೈಗಾರಿಕೆ ಹಾಗೂ ಮಧ್ಯಮ ವರ್ಗ ಹಾಗೂ ರೈತರು, ಈ ಐದು ಅಂಶಗಳಲ್ಲಿ ಬಹಳಷ್ಟು ಫೋಕಸ್ಸು, ಬಹಳಷ್ಟು ಪಾಲಿಸಿ ಬದಲಾವಣೆ ಆಗಿದೆ. ಬಹಳಷ್ಟು ಭಾರತ ದೇಶವನ್ನು ವಿಕಸಿತ ಭಾರತ ಮಾಡೋದಕ್ಕೆ ಈ ಐದು ಪಿಲ್ಲರ್ಸ್ನಲ್ಲಿ ಏನು ಘೋಷಣೆ ಮಾಡಿದ್ದಾರೆ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ನೋಡಿದ್ರೆ yes, focus is on to make India globally ತಗೊಂಡೋಗೋಕ್ಕೆ ಇದೊಂದು ಅನುಭವ ಆಗುತ್ತೆ. ಹಾಗೂ ಏಂಜಲ್ ಟ್ಯಾಕ್ಸ್ನ ತೆಗೆದಿದ್ದಾರೆ. ಕರ್ನಾಟಕ ಸ್ಟಾರ್ಟಪ್ ಕ್ಯಾಪಿಟಲ್ ಇದೆ, ಸ್ಟಾರ್ಟಪ್ನಲ್ಲಿ ನಂಬರ್ ಒನ್ ಇದ್ದೀವಿ. ಆ ಏಂಜಲ್ ಟ್ಯಾಕ್ಸ್ನ ಎಕ್ಸಮ್ಷನ್ ಅದನ್ನು ಕಂಪ್ಲೀಟಾಗಿ ರದ್ದು ಮಾಡಿದ್ರಿಂದ ಇದು ಸ್ಟಾರ್ಟಪ್ಸ್ಗೆ ಒಂದು ಇನ್ವೆಸ್ಟ್ಮೆಂಟ್ ಬರೋದ್ರಲ್ಲಿ ಭಾಳಷ್ಟು ಅನುಕೂಲ ಆಗತ್ತೆ ನಮ್ಮ ಯುವಕರಿಗೆ ಅಂತ ಹೇಳ್ಬೋದು. ಹಾಗೆ ಯುವಕರಿಗೆ ತರಬೇತಿಗೆ ಭಾಳಷ್ಟು ಸೌಲಭ್ಯಗಳು ಒದಗಿಸ್ತಾ ಇದ್ದಾರೆ. ಹಾಗೂ ರೈತರಿಗೂ ಅವ್ರ ಲ್ಯಾಂಡ್ ಪ್ರಕಾರ ಡಿಜಿಟಲೈಸೇಷನ್ ಮಾಡಿಕೊಂಡು ಕ್ರಾಪ್ಸ್ನಲ್ಲೂ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಒಟ್ಟಾರೆ ನೋಡಿದ್ರೆ ನಾವು ಒಂದು ಅನುಕೂಲವಾದ ಬಜೆಟ್ಟು, ದೇಶವನ್ನು ಪ್ರಗತಿಯಲ್ಲಿ ತಗೊಂಡೋಗೋ ಬಜೆಟ್ ಅಂತ ಹೇಳ್ಬೋದು.
ಈ ಒಂದು ಏನು ಬಜೆಟ್ ಮಂಡನೆ ಆಗಿದೆ, ಇದು ಎಲೆಕ್ಷನ್ ಆದಮೇಲೆ ಅದಕ್ಕೆ ಏನು ಸೀಮಿತವಾಗಿ ಅವರು ಹೇಳ್ಕೊಂಡಿದ್ರೋ ಅದನ್ನು ಒಂದು ಚೆನ್ನಾಗಿ ಫೋಕಸ್ ಮಾಡಿದ್ದಾರೆ. ಅದರ ಮೇಲೆ ಒತ್ತು ಕೊಟ್ಟು ಎಲ್ಲರನ್ನೂ ಒಂದು ಸ್ಯಾಟಿಸ್ಫೈ ಮಾಡೋಕ್ಕೆ ಹೋಗಿದ್ದಾರೆ. ಮತ್ತೊಂದು ಇಂಡಸ್ಟ್ರಿ ಬಗ್ಗೆ ಇಂಡಸ್ಟ್ರಿ ಬಗ್ಗೆ ಹೇಳೋಕ್ಕಾದ್ರೆ ಮುದ್ರಾ ಲೋನ್ ಇನ್ಕ್ರೀಸ್ ಮಾಡಿದ್ದಾರೆ, ಸ್ವಾಗತಾರ್ಹ. ಹಾಗೆ ಎಮ್ ಎಸ್ ಎಮ್ ಇ ಬಗ್ಗೆ ಹೇಳೋದಾದರೆ ಇಂಡಸ್ಟ್ರಿಗಳಿಗೆ ಜಾಸ್ತಿ ಇನ್ನೂ ಕ್ರೆಡಿಟ್ ಗ್ಯಾರಂಟಿ ಸ್ಕೀಮಲ್ಲಿ ಇನ್ನೂ ಜಾಸ್ತಿ ಲೋನ್ ಕೊಡಿಸ್ತೀವಿ ಇದು ಅಂತ ಹೇಳ್ತಾ ಇದ್ದಾರೆ. ಇವ್ರು ಹೇಳಿದ್ದಾರೆ, ಅದು ಬ್ಯಾಂಕ್ನವರು ಫಾಲೋ ಮಾಡಬೇಕು, ಇದು ಕೂಡ ಸ್ವಾಗತಾರ್ಹ. ಹಾಗೆ ಸ್ಕಿಲ್ ಡೆವಲಪ್ಮೆಂಟ್ ಮೇಲೆ ಚೆನ್ನಾಗಿ ಒಂದು ಒತ್ತು ಕೊಟ್ಟಿದ್ದಾರೆ, ಅದು ಒಳ್ಳೆ ಬೆಳವಣಿಗೆ. ಹಾಗೆ ಈ ಎಮ್ ಎಸ್ ಎಮ್ ಇಲಿ ಏನಾಗುತ್ತೆ, M S M E definition ಆದಮೇಲೆ ಮೀಡಿಯಮ್ ಇಂಡಸ್ಟ್ರೀಸ್ಗೆ ಜಾಸ್ತಿ ಒತ್ತಾಗುತ್ತೆ. ಸೊ ಸ್ವಲ್ಪ ಮೈಕ್ರೋ ಆ್ಯಂಡ್ ಸ್ಮಾಲ್ ಅಂದರೆ ಸಣ್ಣ ಕೈಗಾರಿಕೆ ಮತ್ತು ಈ ಗುಡಿ ಕೈಗಾರಿಕೆಗಳಿದೆಯಲ್ಲ, ಮೈಕ್ರೋ ಸ್ಮಾಲ್ ಏನಂತೀವಿ, ಆ ಥರದಕ್ಕೆ ಇನ್ನೊಂದು ಸ್ವಲ್ಪ ಒತ್ತು ಕೊಟ್ಟು ಅವರು ಜಾಸ್ತಿ ಫೋಕಸ್ ಮಾಡ್ಬೋದಿತ್ತು. ಹಾಗೆ ನಮಗೆ ಮೈಕ್ರೋ ಆ್ಯಂಡ್ ಸ್ಮಾಲ್ಗೆ ಒಂದು ಆ್ಯಕ್ಟ್ ಕೂಡ ಒಂದು ಬಂದರೆ ಇನ್ನೂ ಭಾಳ ಒಳ್ಳೆಯದಿತ್ತು. ಇದನ್ನು ಫೋಕಸ್ ಮಾಡೋದನ್ನು ನಾವು ತಿರ್ಗಾ ಒತ್ತು ಕೇಳ್ತಾ ಇದ್ವಿ. ಯಾಕಂದರೆ ಆ ಆ್ಯಕ್ಟ್ ಇದ್ದರೆ ಮೈಕ್ರೋ ಆ್ಯಂಡ್ ಸ್ಮಾಲ್ಗೆ ನಾ ಹೆಚ್ಚಿನ ನೆರವು ಬೀಳ್ತದೆ. ಯಾಕಂದರೆ ಮೈಕ್ರೋ ಆ್ಯಂಡ್ ಸ್ಮಾಲ್ ಇಂಡಸ್ಟ್ರೀಸೇ ಭಾಳ ಇಂಪಾರ್ಟೆಂಟ್. ಸೊ ಈ ಒಂದು ಇದನ್ನು ನಾವು ಇನ್ನೂ ಕೋರ್ತಾ ಇದ್ದೀವಿ. ನೋಡೋಣ ಅದರಲ್ಲಿ ಎಷ್ಟು ಅದ್ರ ಬಗ್ಗೆ ಎಷ್ಟು ಕಾಳಜಿ ತಗೊಳ್ತಾರೆ ನೋಡಬೇಕು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.